ಆತ್ಮೀಯ ಬಂಧುಗಳೇ, ನಾವು ಶ್ರೀ ಜಗನ್ಮಾತೆಯನ್ನು ವಿವಿಧ ರೂಪದಲ್ಲಿ ಆಚರಿಸಿ ಪೂಜಿಸಿ ಅರ್ಚಿಸಿ ಪೂಜಿಸಿ ನವರಾತ್ರಿ ಉತ್ಸವವನ್ನು ಮುಗಿಸಿಕೊಂಡು ಆದಮೇಲೂ ಕೂಡ ಒಂದಷ್ಟು ದೇವಿಯ ಚಿಂತನೆಯನ್ನು ಮುಂದುವರಿಸಿದ್ದೇವೆ. ಯಾಕೆಂತಂದರೆ ನಾವು ಮಾಡಿದ ಅರ್ಚನೆಗಳೆಲ್ಲ ಫಲಪ್ರದವಾಗುವುದು ಈ ದೇವಿಯ ಅಪರಾಧ ಕ್ಷಮಾಪಣಾ ಸ್ತೋತ್ರದಲ್ಲಿ ಬರ್ತಕ್ಕಂಥ ಭಾವವನ್ನು ನಾವು ಗ್ರಹಿಸಿ ಆ ಭಾವವನ್ನೇ ನಾವು ಕೂಡ ಭಾವಿಸಿದಾಗ ಜಗನ್ಮಾತೆಯ ಕುರಿತಂಥ ಭಾವನೆ ನಮ್ಮಲ್ಲಿ ಆ ರೀತಿ ಬಂದಾಗ ಅದಕ್ಕೆ ಒಂದು ಸಂಪೂರ್ಣತೆ, ಒಂದು ಪರಿಪೂರ್ಣತೆ ಬರುತ್ತೆ ಅನ್ನೋದು ಕಾರಣಕ್ಕಾಗಿ. ಹಾಗಾಗಿ ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರದ ಅದು ನೋಡ್ತಾ ಇದ್ವಿ. ಅದರ ಮುಂದಿನ ಶ್ಲೋಕ: ಚಿತಾಭಸ್ಮಲೇಪೋ ಗರಲಮಶನಂ ದಿಕ್ಪಟಧರೋ ಜಟಾಧಾರಿ ಕಂಠೇ ಭುಜಗಪತಿಹಾರಿ ಪಶುಪತಿಃ ಕಪಾಲಿ ಭೂತೇಶೋ ಭಜತಿ ಜಗದೈಶೈಕಮದ ಪದವಿಂ ಭವಾನಿ ತ್ವತ್ಪಾಣಿಗ್ರಹಣ ಪರಿಪಾಟಿ ಫಲಮಿದಂ. ಈ ಶ್ಲೋಕದ ಅರ್ಥ ಭಾವಿಸೋದಕ್ಕೆ ಚೆನ್ನಾಗಿದೆ. ಅಂದರೆ ಜಗನ್ಮಾತೆ ಕೃಪೆಯಾಗಿ ಎಲ್ಲರ ಮೇಲೂ ಆಗತ್ತೆ, ಶಿವನ ಮೇಲೂ ಆಗಿದೆ ಅಂತ ಅನ್ನುವಂಥದ್ದು ಭಾವನೆ. ಹಾಗಾದರೆ ಅಂತ ಶಿವನೇ ಹಾಗೆ ಆದ, ಆದ್ದರಿಂದ ನಾವೆಲ್ಲರೂ ಕೂಡ ನಮಗೆ ಒಂದು ಮಹತ್ವ ಮಹಿಮೆ ಬರಬೇಕಂದ್ರೆ ಜಗನ್ಮಾತೆ ಕೃಪೆ ಆಗಬೇಕು ಅಂತ ಅನ್ನುವಂಥದ್ದನ್ನು ಹೇಳುವಂಥದ್ದು. ಚಿತೆಯ ಬೂದಿಯನ್ನು ಮೈಗೆಲ್ಲ ಬಳಿದುಕೊಂಡು ವಿಷವನ್ನ ಉಣ್ಣುತ್ತ ದಿಕ್ಕುಗಳನ್ನೇ ಬಟ್ಟೆಯಾಗಿ ತೊಟ್ಟು, ಅಂದರೆ ದಿಗಂಬರ ಅಂದರೆ ಅರ್ಥ, ಅಂದರೆ ಯಾವುದೇ ಬಟ್ಟೆ ಇಲ್ಲದೆ ನಗ್ನನಾಗಿ ಜಟೆಯನ್ನು ಧರಿಸಿ ಕಂಠದಲ್ಲಿ ಸರ್ಪವನ್ನೇ ಮಾಲೆಯಂತೆ ಧರಿಸಿ ಕೈಯಲ್ಲಿ ತಲೆಬುರುಡೆಯನ್ನ ಭಿಕ್ಷಾಪಾತ್ರೆಯಾಗಿ ಹಿಡಿದುಕೊಂಡು ಭೂತಗಣಗಳಿಗೆ ಒಡೆಯನಾಗಿರುವ ಪಶುಪತಿಯೇ ಆದ ಶಿವನು ಇಂದು ಅದ್ವಿತೀಯವಾದ ಜಗದೀಶ್ವರ ಪದವಿಯನ್ನು ಅಲಂಕರಿಸಿದ್ದರೆ ಅದು ಹೇ ಭವಾನಿ ನಿನ್ನ ಕೈ ಹಿಡಿದುದರ ಫಲವಷ್ಟೇ. ತತ್ಪಾಣಿ ಗ್ರಹಣ ಪರಿಪಾಟಿ ಫಲಮಿದಂ. ನಿನ್ನ ಪಾಣಿಗ್ರಹಣ ಮಾಡಿದ್ದಕ್ಕೆ ಹಾಗೆ ಸ್ಮಶಾನವಾಸಿಯಾಗಿ ಭಿಕ್ಷೆ ಎತ್ಕೊಂಡಿದ್ದ ಓಡಾಡ್ಕೊಂಡಿದ್ದಂಥ ಶಿವ ನಿನ್ನನ್ನು ಮದುವೆ ಆದ ಮೇಲೆ ಅವನಿಗೆ ಜಗದೀಶ್ವರ ಪಟ್ಟ ಬಂತು. ಯಾಕಂದರೆ ನೀನು ಜಗದೀಶ್ವರಿ, ನೀನು ಜಗನ್ಮಾತೆ, ಆದ್ದರಿಂದ ನಿನ್ನ ಮದುವೆ ಆಗಿದ್ದಕ್ಕೆ ಅವನಿಗೆ ಜಗದೀಶ್ವರ ಪದವಿ ಬಂತು ಅಂತ ಒಂದು ಕಲ್ಪನೆ, ಒಂದು ಸುಂದರವಾದ ಕಲ್ಪನೆ. ಹಾಗಂತೇಳಿ ಜಗದೀಶ್ವರನಿಂದ ಶಿವನನ್ನು ಇಲ್ಲಿ ಇದು ಮಾಡೋದಾಗಿದೆ ಅಂತ ಭಾವಿಸಬಾರ್ದು. ಅದೊಂದು ಸುಂದರವಾದ ಕಲ್ಪನೆ. ಜಗನ್ಮಾತೆಯನ್ನ ಮದುವೆ ಆಗಿದ್ದರಿಂದ, ಅವಳ ಪಾಣಿಗ್ರಹಣ ಮಾಡಿದ್ರಿಂದ ಜಗದೀಶ್ವರನಾದ. ಈ ರೀತಿ ಸ್ಮಶಾನವಾಸಿಯಾಗಿದ್ದಂಥ ಶಿವ ಜಗತ್ತಿನ ಒಡೆಯನಾದ ಅಂತ. ಇದನ್ನು ನಾವು ಹೀಗೂ ಭಾವಿಸ್ಬೋದು. ಅಂತ ಶಿವನು ಕೂಡ ಜಗನ್ಮಾತೆಯ ಕೃಪೆಗೆ ಒಳಗಾಗಿದ್ದರಿಂದ ಅವನು ಜಗದೀಶ್ವರನಾದ. ಹಾಗೆ ನಾವು ಕೂಡ ಅವನ ಮಕ್ಕಳು, ಅವರಿಬ್ಬರು ಮಕ್ಕಳು, ಶಿವ ಮತ್ತು ಪಾರ್ವತಿಯರ ಮಕ್ಕಳು. ಆದ್ದರಿಂದ ನಾವು ಹಾಗೆ ಅವರಿಬ್ಬರನ್ನು ಹಾಗೆ ಭಾವಿಸಿದರೆ ಅವನು ಹೇಗೆ ಮಹಿಮಾವಂತನಾದನೋ ಹಾಗೆ ನಮಗೂ ಕೂಡ ಭಕ್ತರಿಗೆ, ಮಕ್ಕಳಿಗೆ ಆ ಮಹಿಮೆ ಬರೋದಕ್ಕೆ ಸಾಧ್ಯ ಇದೆ. ಮಹಿಮಾನ್ವಿತರಾಗಬೇಕು ಅಂತಂದ್ರೆ ಜಗನ್ಮಾತೆಯ ಕೃಪೆ, ಅವಳ ಆಶೀರ್ವಾದ ಇತ್ತು ಅಂತಂದ್ರೆ ಮಾತ್ರ ಯಾರು ಬೇಕಾದರೂ ಏನು ಬೇಕಾದರೂ ಆಗಬಹುದು ಅನ್ನೋದೇ ಇದರ ತಾತ್ವಿಕ ಹಿನ್ನೆಲೆ, ತಾತ್ವಿಕ ಅರ್ಥ.